ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my kitchen recipes YouTube channel. ಇವತ್ತು ನಾನು ನಿಮ್ಮ ಜೊತೆ ಬೆಂಡೆಕಾಯಿ ಮತ್ತು ಬದನೆಕಾಯಿ ಹಾಕಿ ಮಾಡುವಂಥ ಸಾಂಬಾರು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಬರೀ ಬೆಂಡೆಕಾಯಿ ಸಾಂಬಾರು ಮಾಡ್ತಿರ್ತೀವಿ, ಬೆಂಡೆಕಾಯಿ ಜೊತೆ ಯಾವುದೂ ತರಕಾರಿ ಹಾಕಿ ಮಾಡೋದು ತುಂಬ ಕಡಿಮೆ. ಸೊ ಬದನೆಕಾಯಿ ಹಾಕಿ ಮಾಡೋದ್ರಿಂದ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹಾಗಿದ್ರೆ ಈ ಸಾಂಬಾರು ಮಾಡೋದು ಹೆಂಗೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಸೊ ಮೊದಲನೇದಾಗಿ ಇಲ್ಲಿ 1/4 kg ಬೆಂಡೆಕಾಯಿ, 1/4 kg ಬದನೆಕಾಯಿ ತೊಗೊಂಡಿದ್ದೀನಿ. ಈ 7 ಬದನೆಕಾಯಲ್ಲಿ 5 ಬದನೆಕಾಯಿ ಅಷ್ಟೇ ಹಾಕಿದ್ದೀನಿ. ಬೆಂಡೆಕಾಯಿ ಜಾಸ್ತಿ ಹಾಕಿ ಬದನೆಕಾಯಿ ಕಡಿಮೆ ಹಾಕಿ ಮಾಡಿ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಮಸಾಲೆ ರುಬ್ಕೊಳ್ಳೋಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಶೇಂಗಾ ಬೀಜನ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಒಂದು 15 ಪೀಸ್ ಬೆಳ್ಳುಳ್ಳಿ, ಒಂದು ಅರ್ಧ ಟೊಮ್ಯಾಟೊ, ಒಂದು ಚಿಕ್ಕ ಈರುಳ್ಳಿ, ಸ್ವಲ್ಪ ತೆಂಗಿನ ತುರಿ. ನೆಕ್ಸ್ಟು 1.5 ಸ್ಪೂನು ಖಾರದ ಪುಡಿ, 2 ಸ್ಪೂನು ಧನಿಯಾ ಪುಡಿ ತಗೊಂಡಿದ್ದೀನಿ. ಇದಷ್ಟು ಗ್ರೈಂಡ್ ಮಾಡೋಕ್ಕೆ. ಇಲ್ಲಿ ಒಗ್ಗರಣೆಗೆ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ 2 ಚಿಕ್ಕ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಕರಿಬೇವಿನ ಸೊಪ್ಪು ಒಗ್ಗರಣೆಗೆ, ಸ್ವಲ್ಪ ಎಣ್ಣೆ. ಇದಿಷ್ಟು ಇಂಗ್ರೀಡಿಯೆಂಟ್ಸು ಬೇಕಾಗುತ್ತೆ ಈ ಸಾಂಬಾರು ಮಾಡಲಿಕ್ಕೆ. ಇದು ಮೊದಲನೇದಾಗಿ ಈ ಬೆಂಡೆಕಾಯಿನ ಬದನೆಕಾಯಿನ ಆಲ್ರೆಡಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಸೊ ಬೆಂಡೆಕಾಯಿನ ಈ ಥರ ಒಂದು 4 4 5 5 ಜೋಡಿಸ್ಕೊಂಡು ಕಟ್ ಮಾಡೋದ್ರಿಂದ ಬೇಗ ಕಟ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡಿದ್ದೀನಿ, ನೀವು ಎಷ್ಟು ಚಿಕ್ಕ ಪೀಸಾದರೂ ಮಾಡ್ಕೊಳ್ರಿ. ನೆಕ್ಸ್ಟ್ ಈ ಬೆಂಡೆಕಾಯಿ ಎಲ್ಲನೂ ಇದೇ ಥರ ಹೆಚ್ಕೊಂಡು ಒಂದು ಬಾಣಲೆಗೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಇವಾಗ ಹುರ್ಕೊಳ್ಳೋಣ, ಬ್ರೌನ್ ಕಲರ್ ಆಗೋ ತನಕ. ಸೊ ಇಷ್ಟು ಫ್ರೈ ಆದರೆ ಸಾಕು. ಇದನ್ನೆಲ್ಲ ಇವಾಗ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ಈ ಬದನೆಕಾಯಿನ ನಾನು 7 ಬದನೆಕಾಯಲ್ಲಿ 5 ಬದನೆಕಾಯಿ ಅಷ್ಟೇ ಹೆಚ್ಚಿದ್ದೀನಿ. ಸೊ ಈ ಬದನೆಕಾಯೆಲ್ಲ ಉದ್ದುದ್ದ ಪೀಸ್ ಮಾಡ್ಕೊಳ್ಬೇಕು ಈ ಥರ. ಏನಂದರೆ ಈ ಥರ ಪೀಸ್ ಮಾಡೋದ್ರಿಂದ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ನಿಮಗೆ ಯಾವ ಥರ ಬೇಕಾ ಥರ ಕಟ್ ಮಾಡಿಕೊಂಡ್ರು ನಡೆಯುತ್ತೆ. ಇದು ಕಲರ್ ಚೇಂಜ್ ಆಗುತ್ತೆ ಹೆಚ್ಚಿದ ತಕ್ಷಣವೇ. ಒಂದು ಸ್ವಲ್ಪ ನೀರೆಲ್ಲ ಹಾಕಿ ಇಟ್ಕೊಳ್ರಿ ಈ ಬದನೆಕಾಯಿನ. ನೆಕ್ಸ್ಟು ಇಲ್ಲಿ ತಟ್ಟೆಲಲ್ಲಿ ಏನು ಗ್ರೈಂಡ್ ಮಾಡೋಕ್ಕಂತ ತೋರಿಸಿದ್ನಲ್ಲ ಎಲ್ಲ, ಅದೆಲ್ಲ ಹಾಕ್ಕೊಂಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ ಇವಾಗ. ನೋಡಿ, ಈ ಥರ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳಿ. ನೆಕ್ಸ್ಟು ಸ್ಟವ್ ಆನ್ ಮಾಡಿ ಒಂದು ಬಾಣಲೆ ಅಥವಾ ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿ, ಕರ್ಬೇವಿನ ಸೊಪ್ಪನ್ನು ಹಾಕಿ, ಕರ್ಬೇವಿನ ಸೊಪ್ಪು ಸಿಡಿದ ಮೇಲೆ ಈರುಳ್ಳಿನೂ ಹಾಕಿ, ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟು ಟೊಮೆಟೊ ಹಾಕಿ, ಟೊಮೆಟೊನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ಮ್ಯಾಶ್ ಆಗೋ ಥರ.
ಈ ಟೊಮೆಟೊ ಎಲ್ಲ ಬೆಂದ ತಕ್ಷಣವೇ ಬದನೆಕಾಯಿನೂ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗಲೇ. ಈ ಬದನೆಕಾಯಿನ ಒಂದೆರಡು ನಿಮಿಷ ಎಣ್ಣೆಲೆ ಹುರ್ಕೊಳ್ಳಿ. ಸೊ ನೆಕ್ಸ್ಟು ಇದು ರುಬ್ಬಿರುವಂಥ ಮಸಾಲಾನೆಲ್ಲ ಹಾಕ್ಬಿಟ್ಟು ಇದನ್ನೊಂದು ನಿಮಿಷ ಬೇಯಿಸ್ಕೊಳ್ಬೇಕು, ನೀರು ಹಾಕ್ತೇನೆ. ನೆಕ್ಸ್ಟು ನೋಡಿ ಇವಾಗೆಲ್ಲ ಎಣ್ಣೆ ಸ್ವಲ್ಪ ಬಿಟ್ಕೊಂಡಿದೆ. ಈ ಟೈಮಲ್ಲಿ ಅದೇ ಜಾರಲ್ಲಿ ಒಂದು ಫುಲ್ ಜಾರ್ ನೀರು ಹಾಕ್ತಿದ್ದೀನಿ. ನೀವು ದೋಸೆ, ಚಪಾತಿ ಅಥವಾ ಪೂರಿ ಏನಕ್ಕಾದರೂ ಮಾಡ್ಕೊಳ್ತಿದ್ರೆ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ರಿ. ಇದು ಮುದ್ದೆ ಅನ್ನಕ್ಕೆ ಮಾಡ್ತಿರೋದು ನಾನು. ಇಲ್ಲಿ 1.5 ಸ್ಪೂನ್ ಉಪ್ಪು ಹಾಕಿ ಇವಾಗ ಒಂದು ಪ್ಲೇಟ್ ಮುಚ್ತಿದ್ದೀನಿ. ಬದನೆಕಾಯಿ ಸಂಪೂರ್ಣ ಬೆಂದ್ಕೊಳ್ಬೇಕು, ಏಕೆಂದರೆ ಬೆಂಡೆಕಾಯಿನ ಜಾಸ್ತಿ ಬೇಯಿಸೋಂಗಿಲ್ಲ. ಹಂಗಾಗಿ ಒಂದು 3ರಿಂದ 4 ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು ಬದನೆಕಾಯಿನ. ಸೊ ನೆಕ್ಸ್ಟ್ ಇವಾಗ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಬೆಂಡೆಕಾಯಿನ ಹಾಕ್ಬೇಕು. ಲಾಸ್ಟಲ್ಲಿ ಬೆಂಡೆಕಾಯಿನ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಇದು ಸಾಂಬಾರು ರೆಡಿ ಆಗೋಯ್ತು. ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ಬೇಗ ಈಸಿಯಾಗಿ ಆಗೋಗುತ್ತೆ. ನೀವು ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.
I need an intervention.